Everyone, welcome back to my channel Life of Nayana. ಎಲ್ಲಿದ್ದೀನಿ ನಾನು? ಸರ್ಪ್ರೈಸ್, ನಾನು ಇದ್ದೀನಿ ಅಕ್ಕನ ಮನೆಯಲ್ಲಿ.
What is this?
So ಅಕ್ಕ ಇಲ್ಲ, ಅಕ್ಕ ಇವಾಗ ಹೊರಗಡೆ ಹೋಗಿದ್ದಾಳೆ. ನಾವು ಎಷ್ಟು ಗಂಟೆಗೆ ಬಂದದ್ದು? ನಾವಿಲ್ಲಿ ಬರುವಾಗ ಒಂದೂವರೆ ಆಗಿದೆ. ಇವಾಗ ಗಂಟೆ ಎಷ್ಟಾಯಿತು?
Mama, Diana Abram.
ಎರಡು ಎರಡು ಆಗ್ತಾ ಬಂದಿದೆ. ಬಿಸಿಲಿದೆ ನೋಡಿ. ಆ್ಯಂಡ್ ನಮ್ಮಾಚೆ ನಿನ್ನೆ ತುಂಬ ಜೋರಾಗಿ ಮಳೆ ಇತ್ತು, ಇಲ್ಲೂ ಕೂಡ ಜೋರಾಗಿ ಮಳೆ ಇತ್ತು ಅಂತ ಅಕ್ಕ ಹೇಳಿದ್ಲು. ನಾವೇನಕ್ಕೆ ಬಂದಿರೋದು ಮತ್ತು ನಾನು ನಿಮಗೆ ತಿಳಿಸ್ತೀನಿ ನಾವು ಯಾಕೆ ಇಲ್ಲಿಗೆ ಬಂದಿರೋದು ಅಂತ ಹೇಳಿಬಿಟ್ಟು. ಆ್ಯಂಡ್ ಇವಾಗ ನಾನು ಈ ಎಲ್ಲ ಬಟ್ಟೆ ಎಲ್ಲ ಏನಿದೆ ನೋಡಿ, ಅಕ್ಕ ಇಲ್ಲಿ ಹಾಕಿದ್ದಾಳೆ.
Sure.
ಸೊ ಅದು ಒಣಗಿದೆ, ಅದನ್ನು ಸ್ವಲ್ಪ ಮಡಚಿಡುವ ಅಂತ ಹೇಳಿಬಿಟ್ಟು.
Come on.
ಆ್ಯಂಡ್ ಇಲ್ಲಿ ನೋಡಿ, ನೀ ಅಕ್ಕ ನೋಡಿದರೆ ನಿನಗೆ ಉಂಟು ನೋಡಿ ನೋಡಿ ಅವಳ ಬಟ್ಟೆಯನ್ನು ಇವಳು ಹಾಕಿದ್ದಾಳೆ ಇಲ್ಲಿ,
At Abram.
ಏಪ್ರಿನ್ ಅಂತೆ. ನಾನು ಇವಾಗ ಈ ಬಟ್ಟೆಗಳನ್ನೆಲ್ಲ ಒಮ್ಮೆ ತೆಗಿತೇನೆ. ಓಕೆ ಫ್ರೆಂಡ್ಸ್, ಮೋನಿಶಾಲ ಬರ್ತ್ಡೇಗೆ ನಾವಿಷ್ಟು ಮಾಡಿದ್ದೇವೆ ಇವಾಗ. ಇದು ನಿಮ್ಗೆ ಇವಾಗ ಉಲ್ಟಾ ಕಾಣ್ತಾ ಇದೆ, happy birthday. I don't know ಉಲ್ಟಾ ಕಾಣ್ತಾ ಇದೆ ಸರಿ ಕಾಣ್ತಾ ಇದೆ ಅಂತ. ಹ್ಯಾಪಿ ಬರ್ಡೇ. ಮಿಕ್ಕಿದ್ದು ಬಲೂನು ಇಲ್ಲಿದೆ ನೋಡಿ. ಆ್ಯಂಡ್ ಮಾಡಬೇಕಷ್ಟೇ. ನಾನು ಹೇಳಿದೆ ಇದಕ್ಕೆ ಏನು ಅಂತಂದರೆ ರೆಡ್ ಕಲರ್ ಒಂದು ಬಲೂನ್ ಬೇಕು ಅಂತ. ಸೊ ಹಾಗಾಗಿ ಅಕ್ಕ ಇವಾಗ ಆ ಬಲೂನನ್ನು ತಗೊಂಡು ಬರೋದಕ್ಕೆ ಹೋಗಿದ್ದಾಳೆ. It looks. So ಇದು ಮೋನಿಶಾಳಿಗೆ ಗೊತ್ತಿಲ್ಲ, ನಾವು ಸರ್ಪ್ರೈಸ್ ಆಗಿ ಮಾಡ್ತಾ ಇದ್ದೇವೆ. ಅಲ್ಲಿದ್ದಾರೆ, ಬಟ್ ಸಿಡ್ಲು ಬರ್ತಾ ಇದೆ. ಹೀಗೆ ಇದೆ ಇವಾಗ ವಾತಾವರಣ. ನೋಡೋಣ ಹೇಗಾಗುತ್ತೆ ಅನ್ನೋದು.
Over the edge, feel like I'm floating through the air. The pain I felt is paid for, all is said and done. Oh, I am restricted, fixed upon the web. I need to kick the habit that my mind is breathing in. Break out, I've got to see. Spent all my life holding all of it closely. I played it innocent, a feel of Discontent, I'm finally facing it all.
Moni.
Fearless. Burning the bridge.
Friends, good morning. ಇವಾಗ ಗಂಟೆ ಎಷ್ಟು? ಹನ್ನೊಂದುವರೆ ಆಗ್ತಾ ಇದೆ. ನಾವು ಹೊರಗಡೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನಿಶಾ ರೆಡಿಯಾಗಿದ್ದಾಳೆ, ತೋರಿಸ್ತೇನೆ ಅವಳನ್ನು. ಇಲ್ಲಿ ರೆಡಿಯಾಗಿ ನಿಂತಿದ್ದಾಳೆ. ಚೀ ಹಿಂದುಗಡೆ ಎಲ್ಲ ಚಟ್. ನಿಶಾ ಇಲ್ಲಿ ನಿಂತಿದ್ದಾಳೆ, ಕೂತಿದ್ದಾಳೆ.
ನಿಂತಿದ್ದಾನೆ,
ಇಲ್ಲಿ ಅಕ್ಕ ಎತ್ತೆಲ್ಲ ಮಾರ್ತಾ ಇದ್ದಾಳೆ. ಹಾಗೆ ಮ್ಯಾಂಗೋ ಇದೆ ನೋಡಿ ಅಲ್ಲಿ, ಮ್ಯಾಂಗೋ ನಿನ್ನೆ ನಾನು ತಿಂದಿದ್ದೆ ಮ್ಯಾಂಗೋ. ಇಲ್ಲಿ ನೋಡಿ ಬಲೂನ್ ಎಲ್ಲ ನಿನ್ನೆದ್ದು. ಹೋಗ್ತಾ ಇದ್ದೇವೆ, ರೆಡಿ ಆಗಬೇಕಷ್ಟೇ ಇನ್ನು. ನಾನು ಅವಳದು ರೆಡಿಯಾಗಿದೆ, ನಾವು ರೆಡಿಯಾಗಿ ಹೋಗೋದು. ಮೋನಿಶ ಎಲ್ಲ, ಮೋನಿಶ ಮತ್ತೆ ನಮಗೆ ಅಲ್ಲಿ ಸಿಗ್ತಾಳಂತೆ, ನೋಡೋಣ. ನಾವು ಮಾವಿನಕಾಯಿ ತಿಂತಾ ಇದ್ದೇವೆ. ಹ್ಞೂ ಹುಳಿ.
ಓಕೆ ಫ್ರೆಂಡ್ಸ್, ನಾವು ರೀಚ್ ಆದ್ವಿ ತಣ್ಣೀರು ಬಾವಿ ಬೀಚಿಗೆ ರೀಚ್ ಆದ್ವಿ. ಅಣ್ಣ ಕೂಡ ನಮ್ಮ ಜೊತೆ ಬಂದ, ಅವನು ನಮ್ಮನ್ನು ಕರ್ಕೊಂಡು ಹೋಗಿದ್ದ. ಹಾಗಾಗಿ ನಾವು ಇವಾಗ ಬೀಚಿಗೆ ರೀಚ್ ಆದ್ವಿ. ನಿಶಾ ತುಂಬ ಎಕ್ಸೈಟ್ಮೆಂಟಲ್ಲಿದ್ದಾಳೆ, because Nisha ಯಾವಾಗಲಿಂದ ಹೇಳ್ತಾ ಇದ್ದಾಳೆ ಬೀಚಿಗೆ ಹೋಗೋಣಮ್ಮ, ಬೀಚಿಗೆ ಹೋಗೋಣ ಅಮ್ಮ ಅಂತ. ಸೊ ಹಾಗಾಗಿ ಫೈನಲಿ ನಾವಿವಾಗ ಬೀಚಿಗೆ ಬಂದಿದ್ದೀವಿ. ಆ್ಯಂಡ್ ತುಂಬ ಬಿಸಿಲು ಕೂಡ ಇದೆ. ತುಂಬ ಖುಷಿ ಆಯಿತು ನೋಡಿ. ಇನ್ನು ಬೀಚ್ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ, ಎಲ್ರಿಗೂ ಇಷ್ಟ ಇರುತ್ತೆ ಅಲ್ವಾ.
ಇದ್ದಾಳೆ ನೋಡಿ.
ಇಲ್ಲಿ ಮೊಟ್ಟೆ ಇಟ್ಟಾಗೆ ಕಾಣ್ತಾ ಇದೆ.
ಕ್ರ್ಯಾಬ್. ಹೌದು, ಕ್ರ್ಯಾಬ್ ಇದು.
ಹೌದಾ?
ಹಾ, ನಾನು ಟಿ
ಹ್ಮ್
ಗೊತ್ತಾಯ್ತು.
ಒಳಿತಾ.
ಅಮ್ಮ.
ಓಕೆ ಫ್ರೆಂಡ್ಸ್, ನಾವಿವಾಗ ಬೀಚಿನ ಬೀಚಿಂದ ಕದ್ರಿ ಪಾರ್ಕಿಗೆ ಬಂದಿದ್ದೇವೆ. ಸ್ವಲ್ಪ ಇಲ್ಲಿ ಕೂತ್ಕೊಂಡು ಆಟ ಆಡಿ ನಂತರ ಇವಾಗ ಟ್ರೈನಲ್ಲಿ, ಟಾಯ್ ಟ್ರೈನ್ ಇದೆ ನೋಡಿ, ಅದರಲ್ಲಿ ಕೂತ್ಕೊಂಡಿದ್ದೇವೆ. ನಿಶಾ ಹೇಳ್ತಾ ಇದ್ಲು ಅದರಲ್ಲಿ ಕೂತ್ಕೊಳ್ಳೋಣ ಟ್ರೈನಲ್ಲಿ ಅಂತ. ಹಾಗೆ ಫೈನಲಿ ಟಾಯ್ ಟ್ರೈನಲ್ಲಿ ನಾವು ಮೂರು ಮೂರು ಜನನೂ ಕೂತ್ಕೊಂಡ್ವಿ. ಆವಾಗ ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ನಿಶಾ ಎಲ್ಲಿದ್ದಾಳೆ ಅಂತ ಹೇಳಿಬಿಟ್ಟು. ಹಾಗೆ ನನ್ನಿಲ್ಲಿ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು.
ಓಕೆ, ನಿನ್ನೆ ನಾವು ಬೀಚಿಗೆ ಹೋಗಿದ್ವಿ, ಇವತ್ತು ನಾವು ಮಾಲಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ಮೋನಿಶಾ ರೆಡಿ ಆಗಿ ಆಯಿತು. ಅಕ್ಕ ಮಾತ್ರ ಇನ್ನೂ ರೆಡಿ ಆಗಿ ಆಗಬೇಕಷ್ಟೇ. ಇವಳದು ಡ್ಯಾನ್ಸ್ ಇದೆ ಇಲ್ಲಿ. ಚೀಲ ಎಲ್ಲ ರೆಡಿಯಾಗಿದೆ ನಮ್ಮದು.
ಇವಾಗ ನಾವಿಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇದಾದ ನಂತರ ನಾವು ಸೀದಾ ಡೈರೆಕ್ಟಾಗಿ ಮಾಲಿಗೆ ರೀಚ್ ಆದ್ವಿ. ನಾವು ಸಿಟಿ ಸೆಂಟರ್ ಮಾಲಿಗೆ ಹೋಗಿರೋದು. ಮೊದಲು ಝುಡಿಯೋಗೆ ಹೋಗಿದ್ವಿ, ಆಮೇಲೆ ಸಿಟಿ ಸೆಂಟರ್ ಅಲ್ಲಿಗೆ ಹೋದ್ವಿ. ಇವಾಗ ಇಲ್ಲಿ ನಾವು ತಿಂತಾ ಇದ್ದೀವಿ. ನಾನು ತೊಗೊಂಡಿರೋದು ನೂಡಲ್ಸ್, ಮೋನಿ ಮತ್ತು ಅಕ್ಕ ತೊಗೊಂಡಿರೋದು ಎಗ್ ಬಿರಿಯಾನಿ. ಆಮೇಲೆ ಇವಾಗ ನಾವು ಇಲ್ಲಿ ನೋಡಿ ಏನೆಲ್ಲ ತಿಂತಾ ಇದ್ದೀವಿ ಅಂತ. ಬೊಂಬಾಯಿ ಮಿಠಾಯಿ ಅಂತ ಇದು. ಆಮೇಲೆ ಅವಿಂಚಿನಕ ನಮ್ಮ ತಿನ್ ಮೋನಿದೆ ತೊನ್ನಿ ಕಾಲ ಕಟ್ಟನ, ಹಾಂ ಕಾಲ ಕಟ್ಟ ಅಂತ ಹೇಳಿ ಏನಿದೆ ನೋಡಿ ಅದು ತಿಂದ್ವಿ. ನೋಡಿ ಇವಾಗ ಇಲ್ಲಿ ತೋರಿಸ್ತಾ ಇದ್ದಾಳೆ ಮೋನಿಶಾ, ಇದು ತುಂಬ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನಂತರ ವಾಪಸ್ ನಾವಿವಾಗ ಡಿ ಮಾರ್ಟಿಗೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಇವಾಗ ನಾವು ವಾಪಸ್ ಡಿ ಮಾರ್ಟಿಗೆ ಬಂದ್ವಿ. ಏನಕ್ಕೆ ಅಂತಂದರೆ ಅಕ್ಕನಿಗೆ ಶ್ಯಾಂಪೆಲ್ಲ ಬೇಕಿತ್ತು. ಅದಾದ ನಂತರ ಇಲ್ಲಿಂದ ನಾವು ಇನ್ನೊಂದು ಸ್ಪಾರಿಗೆ ಹೋದ್ವಿ.